ಓಕೆ, ಈಗ ಹೊಂಟೇವಿ. ಅಲ್ಲಿ ಪರಡಿ ಇದು ಮಾಡಿ. ಎಲ್ಲಾರು ಇಲ್ಲೇ ದರ್ಶನ ಮಾಡ್ಕೊರಿ ಗಾಯ್ಸ್.
ಹೆಲೋ ಫ್ರೆಂಡ್ಸ್, ನಮಸ್ತೆ, welcome back to my YouTube channel.
ಬಿಟ್ಟಮ್ಮ.
ನೋಡ್ರಿ, ಇವತ್ತು ನಮ್ಮ ಎಲ್ಲ ಫ್ಯಾಮ್ಲಿ ಸೇರಿ ತುಳಜಾಪುರ ಒಳಗೆ ಅದಾರ. ತುಳಜಾಪುರ ದೇವಿ ದರ್ಶನ ಮಾಡಾಕಂತ ಹೋಗ್ಯಾರ. ಸೊ ಯಾರ್ಯಾರು ಹೋಗ್ಯಾರ ಅಂತ ಹೇಳಿದ್ರೆ ಸಾಕ್ಷಿ, ಪೇಕು, ಧನುಷ, ಸ್ಫೂರ್ತಿ, ಕಾಕ, ಕಾಕು, ಅಂಟಿ, ದಾದಾ, ಅಜ್ಜಿ ಮತ್ತು ಇನ್ನೊಬ್ಬರು ಕಾಕು ಅವರು ಹೋಗ್ಯಾರ.
ಧನುಷ್ ಧನುಷ್ ಈಗ ಮಲ್ಕೊಂಡಿದ್ದಾನೆ. ಪ್ರೇಕ್ಷಾ, ಈಗ ಆ್ಯಕ್ಚುಲಿ ತುಳಜಾಪುರಿಗೆ ನಾವು ಈವ್ನಿಂಗೇ ಬಂದೇವಿ, ಬಟ್ ಎಲ್ಲಾನ ಇದು ಮಾಡೋಕ್ಕಾಗಲಿಲ್ಲ ರೆಕಾರ್ಡ್.
ಇಷ್ಟೆಲ್ಲರೂ ಹೋಗ್ಯಾರ ನೋಡ್ರಿ ಗೈಸ್. ಸೊ ನಾನು ಮತ್ತು ಪಿಂಕಿ ದೀದಿ ಇಬ್ಬರೇ ಮಿಸ್ ಅದೀವಿ, ನಾವು ಹೋಗಿಲ್ಲ, ನಾವು ಬೇರೆ ಕಡೆ ಹೋಗಿದ್ದೀವಿ ಗೈಸ್.
ಆ್ಯಕ್ಚುಲಿ ಚಿನ್ನು ಇಲ್ಲ, ನಾ ಒಬ್ಬಾಕಿನೇ ಆಗೇನಿ.
ಸೊ ಇವತ್ತು ಲಾಗ್ನಾಗ ಎಲ್ಲ ಆಲ್ಮೋಸ್ಟ್ ಸಾಕ್ಷಿನೇ ಎಕ್ಸ್ಪ್ಲೋರ್ ಮಾಡ್ತಾಳೆ.
ಪ್ರೇಕ್ಷಾ. ಓಕೆ, ಈಗ ನಾವು ಸ್ಟೇ ಮಾಡಾಕತ್ತೀವಿ.
ಏನೇನಪ್ಪ ಅಂತ ಹೇಳಿದ್ರೆ ಆಕಿನೇ ಲಾಗ್ ಮಾಡ್ಯಾಳ.
Actually very beautiful place.
ಆಕಿ ಕಡೆ ಎಷ್ಟು ಆಗುತ್ತಲ್ಲ ಅಷ್ಟೆಲ್ಲ ಲಾಗ್ ಮಾಡಕ್ಕೆ ಟ್ರೈ ಮಾಡ್ಯಾಳ.
ಈಗ ಆ್ಯಕ್ಚುಲಿ ಮುಂಜಾನೆ ದರ್ಶನ ಅಭಿಷೇಕ ಎಲ್ಲ fix.
ಹೋಪ್ ಸೊ ನಿಮಗೆ ಲೈಕ್ ಆಗುತ್ತೆ. ಲೈಕ್ ಆಗಿದ್ರೆ like, share, comment and subscribe to my channel.
ಹಾಂ, ದರ್ಶನ ಅಭಿಷೇಕ ಎಲ್ಲ ಇದು ಮಾಡೈತಿ. ಬಟ್ ಈಗ ಸುಮ್ಮ ಧನುಷ್, ಹೆಂಗೆ ನಡ್ದೈತಿ ನಿಂದ hostel life, Mangalore life, Alva's life? ಧನುಷಿನ್ friends ಯಾರ್ಯಾರು ನೋಡತ್ತೀರಿ? ಹಾಯ್ ಮಾಡ್ರಿ ಧನುಷಿಗೆ. ಪ್ರೇಕ್ಷಾರಿ ಫುಲ್ ನಿದ್ದಿಗಣ್ಣಾಗ ಅಡ್ಡಾಡತ್ತ. ಆ್ಯಕ್ಚುಲಿ ಇವತ್ತು ನಾವೆಲ್ಲ ಅಕ್ಕಲ್ಕೋಟೆಗೆ ಹೋಗಿದ್ವಿ ಸ್ವಾಮಿ ಸಮರ್ಥಿಗೆ, ಬಟ್ ಏನೂ ಕ್ಯಾಪ್ಚರ್ ಮಾಡೋಕೆ ಆಗಲಿಲ್ಲ, ಭಾಳ ಗದ್ದಲ ಗದ್ದಲ ಆಗತ್ತಿತ್ತೆಲ್ಲ.
ಈಗ ನೋಡ್ಬಹುದು ನೀವು ಗುಡಿಗದು ಹೋಗತ್ತಾರ. ಮತ್ತು ಹೋಗೋಕ್ಕಿಂತ ಮೊದ್ಲು ಒಂದು ಅರ್ಧ ಕಿಲೋಮೀಟರ್ದೇ ಮೊದಲನೇ ಇರ್ತದ. ಅಂದ್ರೆ ಫುಲ್ ಎಲ್ಲ ಈ ರೀತಿ ಎಲ್ಲ ಅಂಗಡಿಗಳದು ಸ್ಟಾರ್ಟ್ ಆಗ್ತಾವ.
ಬಂದೇವಿ ನಾವು. ಇದೆಲ್ಲ ನಾಳೆ ಮುಂಜಾನೆ ಮೇ ಬಿ ತೋರ್ಸೋಕ್ಕಾಗಲ್ಲ, ಯಾಕಂದರೆ ಫೈವ್ ಓ ಕ್ಲಾಕಿಗೆ ಐತಿ ನಮ್ದೆಲ್ಲ.
ಮತ್ತು ಹಾಗೆ ರಶ್ ಅಂದ್ರೆ ಭಾಳ ಅಂದ್ರೆ ಭಾಳ ಇರ್ತದೆ ಗೈಸ್. ನೀವು ಎಷ್ಟೇ ಎಷ್ಟು ಎಷ್ಟಕ್ಕೂ ಬಂದ್ರೂ ಫುಲ್ ಅಂದ್ರೆ ಫುಲ್ ರಶ್ ಇರ್ತದ.
ನೈಟ್ ಟೈಮ್ ನಮ್ಮ ಮನ್ಯಾಗ ಮಜಾ. ಆಮೇಲೆ ಬಿಸಿಲು ಭಾಳ ಐತಂತಂದು ಇದು ಹಾಕ್ಯಾರ.
ಹೇಳಿ ಈ ಅಂಬಾಭವಾನಿ ದೇವಿಗರ ದಿನಾಲು ಎಷ್ಟು ಎಷ್ಟು ಗದ್ದಲ ಇರ್ತದ ಅಂತಂದ್ರೆ ತುಳಜಾಪುರ್ನ್ಯಾಗ ಒನ್ ಡೇ ಅಂತಿಲ್ಲ, ಯಾವ ಡೇ ಬಂದ್ರೂ ಫುಲ್ ರಶ್ ಇರ್ತದ.
ಈಗ ನಾವು ಯಾಕೆ ಬಂದೇವಿ ಅಂತಂದು ಎಲ್ಲ ನಿಮಗೆ ಚಿನ್ನು ಹೇಳ್ತಾಳೆ. ಅಂದರೆ ಈ ಟೈಮಿಗೆ ಯಾಕೆ ಬಂದೇವಿ, ಸಡನ್ನಾಗಿ ಯಾಕೆ ಬಂದ್ವಿ, ಯಾಕಿಲ್ಲ.
ಇಷ್ಟು ಗದ್ದಲ ಇರ್ತದ ನೋಡ್ರಿ. ಸ್ಪೆಷಲಿ ಶುಕ್ರವಾರ ಮತ್ತು ಮಂಗಳವಾರ ಭಾಳ ಅಂದ್ರೆ ಭಾಳ ರಶ್ ಇರ್ತದ.
ಚಿನ್ನು ಪಿಂಕು ಬಂದಿಲ್ಲ, ಅವರು ಜಾತ್ರೆಗೆ ಹೋಗಿದ್ರು.
ಸಾಕು ಸಾಕಾಗ್ತದ, ಫುಲ್ ಗದ್ದಲ ಇರ್ತದಲ್ಲ.
ಆಮೇಲೆ ನಾಳೆ ಅದ್ರಾಗ ಪೂರ್ಣಿಮಾ ಅಂದರೆ ಹುಣ್ಣಿಮೆ ಐತಲ್ಲ, ಅದು ಗದ್ದಲ ಭಾಳ ಐತಿ ಗೈಸ್.
ಅಷ್ಟ ಒಂದು ಸ್ವಲ್ಪ ಸ್ಪೇಸ್ನೂ ಇರಲ್ಲ, ಅಷ್ಟು ರಶ್ ಇರ್ತದ ಅಲ್ಲಿ. ಮತ್ತು ಮತ್ತು ಆ ದೇವಿ ಪವಾಡಗಳು ದೊಡ್ಡ ದೊಡ್ಡ ಅದಾವ್ರಿ ಗೈಸ್.
ಸಂಜೆಗೆ ಬಂದೇವು ನಾವು ಆರೂವರೆಗೆ, ಬಟ್ ಪೂಜಾರಿ ಹೇಳಿದ್ರು ಇಲ್ಲ ಈಗ ಭಾಳ ಗದ್ದಲ ಇದೆ, ಅದಕ್ಕೆ ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಬರ್ರಿ ಅಂತ.
ಎಲ್ಲರೂ ಭಾಳ ಜನ ದೇವಿಗೆ ನಡ್ಕೋತಾರ ತುಳಜಾಪುರ ಅಂಬಾ ಭವಾನಿಗೆ ದೇವಿಗೆ. ಮತ್ತು ಮನೆ ದೇವ್ರ, ನಮ್ಮ ಮನೆ ದೇವರು ತುಳಜಾಪುರ ಅಂಬಾ ಭವಾನಿ ದೇವಿನೇ, ನಮ್ಮ ಅಂಟಿ ಮನೆ ದೇವರು ತುಳಜಾಪುರ ಅಂಬಾ ಭವಾನಿನೇ.
ಹೂವು ಅದು ಎಷ್ಟು ಚಂದ ಅದಾವು, ಬರ್ರಿ ನೋಡೋಣ ಏನೇನು ತೋರ್ಸಕ್ಕೆ ತೋರಿಸ್.
ಅವ್ರ ಸಾಕ್ಷಿಗಳದು ಅದೇ, ಎಲ್ಲಾರ್ದು ಅದೇ ಐತೆ ನೋಡ್ರಿ ಗೈಸ್.
ಎಷ್ಟು ಗದ್ದಲೆ,
ಇವ್ರ ಹೋಗಿದ್ದು ಗೈಸ್ ನೈಟ್ ಹೋಗಿದ್ರಲ್ಲ, ಸೊ ನೈಟ್ನು ದರ್ಶನ ಆಗ್ತದೆ ಅಂತ ಹೇಳಿ ನೈಟು ದರ್ಶನಕ್ಕೆ ಹೋಗ್ಯಾರ.
ಜಾಗನೇ ಇಲ್ಲ.
ಮತ್ತು ಮಾರ್ನಿಂಗ್ ಅಭಿಷೇಕ್ ದರ್ಶನ ಐತ್ರಿ ಗೈಸ್ ಇವ್ರದ್ದೆಲ್ಲ. ಅದಕ್ಕೆ ಅಭಿಷೇಕ್ ದರ್ಶನ ಹೆಂಗೆಲ್ಲ ಮಾಡ್ತಾರೆ ಅಂತ ಹೇಳಿ ನೋಡುಮ.
ಎಲ್ಲಾರು ಗದ್ದಲ ನೋಡೋಣ ಏನೇನು ಬರ್ತೈತಿ ಏನಿಲ್ಲ.
Then ಈಗ ನೋಡ್ರಿ ಗೈಸ್, ಅಭಿಷೇಕ್ ಅಡ್ವಾನ್ಸ್ ಏನು ನಾವು ಆನ್ಲೈನ್ ಟಿಕೆಟ್ ಮಾಡ್ಬೇಕಂತ ಅಂದ್ರೆ ಹೋಗೋದು ಫಿಕ್ಸ್ ಆಯ್ತಂದ್ರೆ ಅಡ್ವಾನ್ಸ್ ಭಾಳ ಅಂದ್ರೆ ಎಷ್ಟು ಡೇ ಅಂತ ಗೊತ್ತಿಲ್ಲ, ಅದು ಜಲ್ದಿನೇ ಅಡ್ವಾನ್ಸ್ ಟಿಕೆಟ್ ಬುಕ್ಕಿಂಗ್ ಮಾಡ್ಬೇಕಂತ.
ಎಷ್ಟು ಚಂದ ಡೆಕೋರೇಷನ್ ಮಾಡ್ಯಾರ, ಲೈಟಿಂಗ್ ಅದು ಎಷ್ಟು ಕಾಣ್ಸತೈತಿ ಎಷ್ಟಿಲ್ಲ ಗೊತ್ತಿಲ್ಲ ನನಗೆ, ಯಾಕಂದ್ರೆ ಗ್ರೀನ್ ಕಲರ್ ನೆಟ್ ಹಾಕ್ಬಿಟ್ಟಾರಲ್ಲ ಬಿಸಿಲು ಸಂಬಂಧ.
ಅದು ದರ್ಶನಕ್ಕೆ ಅಭಿಷೇಕದ ಫಿಫ್ಟೀನ್ ಹಂಡ್ರೆಡ್ ಅಂತ.
ಇದೇನೋ ನವರಾತ್ರಿ ನ್ಯಾಗ ಮಾಡಿದ್ದಂತ್ರಿ ಗೈಸ್.
ದರ್ಶನಕ್ಕೆ ಒಂದು ಅಭಿಷೇಕಕ್ಕೆ ದರ್ಶನಕ್ಕೆ ಫೋರ್ ಮೆಂಬರ್ಸಿಗೆ ಫುಲ್ ಗರ್ಭಗುಡಿ ಒಳಗೆ ದೇವ್ರಿಗೆ ಮುಟ್ಟಿ ದರ್ಶನ ಮಾಡೋದಿರ್ತದಂತ.
ಓಕೆ,
ಎಲ್ಲರೂ ಭಾಳ ಅಂದ್ರೆ ಭಾಳ ಲಕ್ಕಿ ಅದಾರ ಗೈಸ್. ಫುಲ್ ಗರ್ಭಗುಡಿ ಒಳಗೆ ಹೋಗಿ ಹಿಂಗೆ ದರ್ಶನ ಮಾಡಿ ಬಂದಾರ.
ಎಷ್ಟಾಕೈತೆ ಎಲ್ಲ ಫ್ರೆಶ್ ಆದ್ರು ಅಲ್ಲೆಲ್ಲ ನೋಡ್ಬೋದು. ಭಾಳ ಐತಿ ಮಂದಿ, ಗದ್ದಲ ಭಾಳ ಐತಿ. ಎಲ್ಲ ಕೈ ಕಾಲು ತಕೊಳತ್ತಾರ. ಎಲ್ಲಾರು ಇಲ್ಲೇ ದರ್ಶನ ಮಾಡ್ಕೋರಿ ಗಾಯ್ಸ್. ಆನಂದ್ ಅಲ್ಲೇ
ಗೈಸ್ ನೋಡಿದ್ರಲ್ಲ, ಫೈನಲಿ ಒಂದು ನೈಟ್ ದರ್ಶನ ಮುಗಿಸಿದ್ರ.
ಅಲ್ಲಿ ಪರಡಿ ಇದು ಮಾಡಿ ಫೋಟೋ ಸಾಮಾನ್ ನೋಡಿ ಗಾಯ್ಸ್.
ದರ್ಶನ ಅದು ಮುಗಿಸ್ಕೊಂಡ ಈಗೆಲ್ಲ ಹೊಂಟಾರ.
ಬಸ್ ಒಂದ್ಸಲ ದರ್ಶನ ಮಾಡಿ ಸುಮ್ಮ ಹಂಗೆ ಹೊರಗಿಂತ ಮಾಡಿ ಇಲ್ಲಿ ಇರಾಕತ್ತೀವಿ ಗೈಸ್. ನಾವು ಫುಲ್ ಗಾರ್ಡನ್ ಐತಿ, ಭಾಳ ಚಲೋ ಪ್ಲೇಸ್ ಐತಿ, ಭಾಳ ಬ್ಯೂಟಿಫುಲ್ ಪ್ಲೇಸ್. ನಮ್ಮ ಧನುಷ್ ಏನ್ರ ಮಾತಾಡ
ಸೊ ಫೈನಲಿ ನೋಡ್ರಿ, ಮಾರ್ನಿಂಗ್ ಐದು ಗಂಟೆಗೆ ಹೊಂಟಾರ. ಮಾರ್ನಿಂಗ್ ಅಭಿಷೇಕ್ ದರ್ಶನ ಆಯ್ತು ಅಂತ ಹೇಳಿದ್ದೆ ಅಲ್ಲ, ಅಭಿಷೇಕ್ ದರ್ಶನಕ್ಕೆ ಎಲ್ಲರೂ ರೆಡಿಯಾಗಿ ಹೋಗಾತಾರ ನೋಡ್ರಿ.
ಮುಂಜಾನೆ ಈಗ ಫೈವ್ ಓ ಕ್ಲಾಕ್.
ಈಗ ಇಲ್ಲಿ ಸ್ಟೇ ಇದ್ದಿದ್ದರೆ ಭಾಳ ಅಂದ್ರೆ ಭಾಳ ಚಲೋ ಇತ್ತು ಅವ್ರದ್ದು ರೆಸಾರ್ಟ್.
ಎಲ್ಲರೂ ರೆಡಿ ಆಗೀವಿ, ಹೊಂಟೇವಿ.
ಭಾಳ ಅಂದ್ರೆ ಭಾಳ ಮಸ್ತ್ ಐತಿ ಗೈಸ್. ಕ್ಲೀನ್ನೆಸ್ ಅದು ಅಷ್ಟೇ ಐತಿ, ಮಸ್ತ್ ಮಸ್ತ್ ಮೇಂಟೆನೆನ್ಸ್ ಮಾಡ್ಯಾರ. ಸೊ ಈಗ ನೋಡ್ರಿ ಎಲ್ಲರೂ ರೆಡಿ ಆಗ್ಯಾರ ನೋಡ್ರಿ. ಎಷ್ಟು ಜಲ್ದಿನೇ ಎಲ್ಲ ಅಂಗಡಿಗಳದು ಓಪನ್ ಆಗ್ಯಾವ. ದರ್ಶನಕ್ಕೆ ಹೊಂಟಾರ ಅಂದ್ರೂ ಇದು ಲೈಟಿಂಗ್ ಸರಿ ಫುಲ್ ಇರ್ತದಂತ.
ಓಕೆ, ಈಗ ಹೊಂಟೇವಿ.
ಅಂದ್ರೆ ನವರಾತ್ರಿನಾಗಿಂದ ದಿನ ತೆಗ್ದೇ ಇಲ್ಲ, ಅದು ಕಂಟಿನ್ಯೂಸ್ ಆಗಿ ಇಟ್ರ.
ಇದೇನೋ ನವರಾತ್ರಿನ್ಯಾಗ ಮಾಡಿದಂತ್ರಿ ಗೈಸ್. ಡೆಕೋರೇಷನ್ ಬಂದ್ಮೇಲೆ ತೋರಿಸ್ತೀನಿ ನೋಡ್ರಿ. ಓಕೆ, ಎಷ್ಟಾಕೈತೆ
ನೋಡ್ರಿ ಈಗ ಮಾರ್ನಿಂಗ್ ನಮ್ಮ ಕಾಕು ಅವ್ರ ಅಂದ್ರೆ ಸಾಕ್ಷಿ ಅವ್ರ ಮಮ್ಮಿ ಏನಂತಾರ ದೀಡ್ ನಮಸ್ಕಾರ ಹಾಕತ್ತಾರಿ ಗೈಸ್, ಬೇಡ್ಕೊಂಡಿದ್ರಂತವ್ರ. ಸೊ ಅದಕ್ಕೆ ಹಾಕ್ಯಾರ. ಯಾಕೆ ಹೋಗಿದ್ರಪ್ಪ ಅಂತಂದ್ರೆ ಸಾಕ್ಷಿ ಅವರ ಈಗ ನ್ಯೂ ಮನಿ ಬಿಲ್ಡ್ ಮಾಡ್ಯಾರ ಗೈಸ್, ಅಂದ್ರೆ ಹೊಸ ಮನಿ ಕಟ್ಟಾರ. ಸೊ ಅದಕ್ಕೆ ಹೋಗುದೈತೆ ಅಂತ ಹೇಳಿ ಏನೋ ಬೇಡ್ಕೊಂಡಿದ್ರಂತ. ಸೊ ಅದಕ್ಕೆ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಸೇರಿ ಹೋಗ್ಯಾರ.
ಮುಂಜಾನೆ ಚಹಾ ಕುಡಿಯಕ್ ಫ್ರೆಶ್ ಆಗ ಚಹಾ ಕುಡಿಯತ್ತಾರ. ಯಾವ ಚಾ? ಬೆಲ್ಲದ ಚಾ.
ಎಲ್ಲ ಪರಡಿ
ಸೊ ನೋಡ್ಬೋದು ಈಗ ಪರಡಿ ಅದು ತಗೊಂಡ್ ಕುಂತಾರ. ಇವು ಪರಡಿಗಳ ಹೊಸ ಪರಡಿ ಗೈಸ್. ಅಂದ್ರ ಈ ಹೊಸ ಪರಡಿ ತಗೊಂಡಾರ. ಇವು ದರ್ಶನ ಗಿರ್ಶನ ಮಾಡ್ಕೊಂಡ್ ಬರ್ತಾರ ನೋಡ್ರಿ.
ಎಲ್ಲ ರೆಡಿ ಆಗ್ಯಾರ. ಧನುಷ್
ಈಗ ನೋಡ್ಬೋದ ಕ್ಯೂನ್ಯಾಗ ನಿಂತ್ರ ಗೈಸ್. ಅಂದ್ರ ಅಭಿಷೇಕ್ ಇರ್ತದಲ್ಲ, ನಾ ಹೇಳಿದ್ದೆಲ್ಲ ಫಿಫ್ಟೀನ್ ಹಂಡ್ರೆಡ್ ಒಂದ್ ಒಂದ್ ಅಭಿಷೇಕ ಫೋರ್ ಮೆಂಬರ್ಸ್ ಅಂತ ಹೇಳಿ ಅದ ಅದದ ಅದ ದರ್ಶನಕ್ ನಿಂತಾರ. ನಾವ್ ಯಾವ್ದು ದರ್ಶನ ಮಾಡೋದಪ್ಪ ಇತ್ತಪ್ಪ ಅಂತಂದ್ರೆ ಅಷ್ಟೇ ಅಮೌಂಟ್ ಕೊಟ್ಟು ಟಿಕೆಟ್ ಕೊಡ್ತಾರ.
ಹಿಂಗಿಲ್ಲ ಪಂಚ್ ಹೊಡತಿ ಏನ ಹಿಂಗ್ ಮಾಡ.
ಅಂದ್ರೆ ಟೂ ಹಂಡ್ರೆಡ್ ಇರ್ತೈತಿ, ಹಂಡ್ರೆಡ್ ಹಿಂಗಿರ್ಬೋದ. ಎಷ್ಟೇ ಅಮೌಂಟ್ ಕೊಟ್ರು ರೌಂಡ್ ಹಾಕೇಬೇಕ್ರಿ ಗೈಸ್. ತಿರುಗಿಸ್ತಾರೆ ಅವ್ರು ನಮಗ ಗೈಸ್, ಡೈರೆಕ್ಟ್ ಬಿಡಲ್ಲ ಅವ್ರ.
ಎಲ್ಲ ಎಂಟ್ರಿ ಸಿಕ್ಕೈತಿ, ಬಂದೇವಿ.
ಅಮೌಂಟ್ ಕೊಟ್ರನೆ ಅಲ್ಲಿ ಮತ್ತೆ ಹೋಗ್ಬೋದು.
ಇನ್ನ
ಸೊ ನೋಡ್ರಿ ಈಗ ದರ್ಶನಕ್ಕ ಹೊಂಟಾರ, ಅಭಿಷೇಕ ಅಭಿಷೇಕ್ ದರ್ಶನಕ್ಕ.
ಧನುಷ್ ಅದು ಹೋದ್ರು. ಪ್ರೇಕ್ಷಾ ದಾದಾ ಅವ್ರದನ್ನ ಕನ್ಫರ್ಮ್ ಮಾಡಿ ಕಳ್ಸಾಕತ್ತಾರ.
ಇವರೆಲ್ಲ ಫುಲ್ ದೇವಿಗೆ ಮುಟ್ಟಿ ದರ್ಶನ ಮಾಡ್ತಾರ. ಈಗ ಅಮೌಂಟ್ ಕೊಟ್ರುನು ಅಷ್ಟೇ ರೌಂಡ್ ಹಾಕ್ತಾರೆ ಗೈಸ್, ಅಮೌಂಟ್ ಕೊಡ್ಲಿಲ್ಲ ಅಂದ್ರೂನು ಅಷ್ಟೇ ರೌಂಡ್ ಹಾಕ್ತಾರ. ಎಲ್ಲಿದ್ರೂನು ರೌಂಡ್ ಹಾಕಿ ಹೋಗ್ಬೇಕ.
ನಮ್ ದೊಡ್ಡ ಮಮ್ಮಿ ಬರಾಕತ್ತಾರ.
ಮತ್ತ ತುಳಜಾಪುರಕ್ಕ ಯಾರ್ಯಾರೆಲ್ಲ ಬಂದ್ ಹೋಗಿರಿ, ಇದನ್ನ ಯಾರ್ಯಾರ ಮನಿ ದೇವ್ರಪ್ಪ ತುಳಜಾಪುರ ಅಂತ ಹೇಳಿ ಕಮೆಂಟ್ ಸೆಕ್ಷನ್ನಾಗ ಹೋಗಿ ಕಮೆಂಟ್ ಮಾಡಿ ಹೇಳ್ರಿ ಗೈಸ್.
ಪ್ರೇಕ್ಷಾನು ಬಂದ್ಲು ಬಂದ್
ಸೊ ಇನ್ನ ಯಾರ್ಯಾರು ತುಳಜಾಪುರಕ್ಕೆ ಹೋಗಿ ಬಂದಿಲ್ಲಲ್ಲ, ಸೊ ಹೋಗಿ ದೇವಿ ದರ್ಶನ ಮಾಡಿ ಬರ್ರಿ.
ಒಳಗ್ ಹೊಂಟಿವಿ.
ಭಾಳ ಅಂದ್ರೆ ಭಾಳ ಮಸ್ತ್ ಐತಿ ಗುಡಿ. ಸೊ ಹೋಗಿ ಬರ್ರಿ. ಇನ್ನ ನೋಡ್ರಿ ಗೈಸ್, ಇನ್ನ ಕ್ಯೂ ಐತಿ. ಅಷ್ಟಂದ್ರ ಅಷ್ಟ್ ಕ್ಯೂ ಐತೆ. ಯಾಕಂದ್ರೆ ಇವ್ರು ಹೋಗಿದ್ದ ಹುಣ್ಣಿಮೆ ದಿವ್ಸ, ಅಂದ್ರ ಮರಾಠಿನ್ಯಾಗ ಪೂರ್ಣಿಮಾ ಅಂತಾರ, ಆ ದಿವ್ಸ ಹೋಗಿದ್ರ.
ಎಲ್ಲ
ಸೊ ಭಾಳ ಅಂದ್ರ ಭಾಳ ರಶ್ ಇತ್ತ. ನೋಡ್ಬೋದು ನೀವು ಎಷ್ಟ್ ಗದ್ದಲ ಐತಿ.
ಈ ಪರ್ಜಿ ಪರಡಿ ಹಿಡ್ಕೊಂಡಾರ.
ಪರಡಿ ನೋಡ್ರಿ, ಪರಡಿ ಹಿಡ್ದಾರ, ಅಭಿಷೇಕ ಪ್ಲೇಟ್ ಹಿಡ್ದಾರ.
ಪ್ರೇಕ್ಷಾ ನೋಡತ್ತಾಳ ಇನ್ನ ಪಾಳಿ ಯಾವಾಗ ಬರ್ತೈತಿ.
Then ಭಾಳ ಅಂದ್ರ ಭಾಳ ರಶ್ ಐತಿ. ಇಲ್ಲಿ ನೋಡ್ರಿ, ವಿಡಿಯೋ ಎಲ್ಲ ಝೂಮ್ ಮಾಡಿ ತಗೊಂಡಾಳ ನಮ್ ಸಾಕ್ಷಿ.
ಅಷ್ಟೊತ್ತದಾನ ಒಂದ್ ಅಭಿಷೇಕ್ ಹಿಡ್ಕೊಂಡಾನ. ಧನುಷ್ ಬಾಳೆಹಣ್ ಸಿಪ್ಪಿ ಹಿಡ್ಕೊಂಡಾನ.
ಸೊ ನೋಡ್ರಿ ಎಷ್ಟ್ ರಶ್ ಐತಿ. ಲೈನ್ ಹಚ್ಚಿ ಇಷ್ಟ್ ರಶ್, ಲೈನ್ ಹಚ್ಲಾರ್ದೆ ಇಷ್ಟ್ ರಶ್.
ಎಲ್ಲಿ ಹೋಗೈತಿ?
ಬಾಪ್ರೆ, ಭಾಳ ಅಂದ್ರ ಭಾಳ ಗದ್ದಲ ಐತಿ.
ಸೊ ಗದ್ಲಿನ ಭಾಳ ಐತಿ. ಟೈಮ್ ಎಷ್ಟು? ಏಳುವರೆ ಆಯ್ತು. ಇನ್ನ ಸ್ಟಿಲ್ ಒಂದು ಲೈನ್ ಗದ್ಲು ಭಾಳ ಅಂದ್ರೆ ಭಾಳ ಐತಿ ಗೈಸ್, ಲಿಟ್ರಲಿ ಭಾಳ.
ಕಣ್ಣಾಗೆ ನೀರು ಬರತ್ತವ್ರ, ಎಷ್ಟ್ ಗದ್ಲಿ.
ಎಲ್ಲಿ ಬರತ್ತ ತೋರಿಸ್ ನೀರ್. ನೀರ್ ಎಲ್ಲಿ ಬರತ್ತ? ಎಲ್ಲಿ ಬರತ್ತ ನೀರ್? ನೀರ್ ಬರತ್ತ ಇಲ್ಲ. ಸುಳ್ಳು ಹೇಳ್ತಾನ. ಹೂವ ಎಷ್ಟ್ ಚಂದ ಕಾಣತ್ತವಲ್ಲ.
ಉಸಿರಾಡಕ್ ಜಾಗ ಇಲ್ರಿ ಗೈಸ್.
ಐತೆ ಗೈಸ್, ಭಾಳ ಐತ್ರಿ.
ಉಸಿರೇ ಕಟ್ ಮಾಡ್ತಾರ್ರಿ ಗೈಸ್.
ಗೈಸ್ ಗುಡಿ ಒಳಗ್ ವಿಡಿಯೋಸ್ ಅದು ಅಲೌ ಇಲ್ಲ.
ಹಂಗೇನಿಲ್ಲ ಗೈಸ್.
ಯಾವುದೇ ಗುಡಿ ಇದ್ರೂನು ಗುಡಿ ಒಳಗ್ ವಿಡಿಯೋಸ್ ಅದು ಎಲ್ಲ ಅಲೌ ಇರಂಗಿಲ್ಲ.
ನಮ್ದು ನಮ್ ಪಂಡಿತಲ್ದಾರ
ಸೊ ಅದಕ್ಕ ಹಂಗೆ ಇಲ್ಲಿ ಹೊರಗ್ ಸ್ಕ್ರೀನ್ ಹಾಕ್ಯಾರಲ್ಲ, ಸ್ಕ್ರೀನ್ ಮೇಲೆ ನೋಡಿ ದರ್ಶನ ಮಾಡ್ರಿ ನೀವು.
ಪಂಡಿತ್ ಊಟ ಮಾಡಕ್ ಹೋಗ್ಯಾರಿ.
ಇಲ್ಲ, ಇಲ್ಲೇ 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 ಇದಾರೆ ಗೈಸ್.
ಸೊ ನೋಡ್ರಿ ಈಗ ಒಳಗೆಲ್ಲ ಗುಡಿ ಒಳಗ್ ದರ್ಶನ
ಬರೋಣ
ಉಣ್ಣಾಕ್ ಹೋಗ್ಯಾರಿ, ಉಣ್ಣಾಕ್.
ಮಾಡ್ಕೊಂಡ್ ಬಂದ್ರೆ ಎಲ್ಲ ಮಾಡಿದ್ರೆ.
ಬರೋಣ ತೋರಿಸ್ತೀನಿ.
Then ಇಲ್ಲಿ ಹೊರಗ ಮತ್ತೇನ ಪೂಜಾ ಮಾಡತ್ತಾರ ಕಾಣ್ತೈತಿ, ನನಗೂ ಗೊತ್ತಿಲ್ಲ ಏನ ಪೂಜಾ ಮಾಡ್ಸತ್ತಾರ ಭಟ್ಜಿಯವರ.
ಆಕ್ಚುಲಿ ಭಾಳ ಚಂದ ಇದು ಮಾಡ್ಯಾರ.
ಇಲ್ಲಿಷ್ಟು ಪೂಜಾ ಮಾಡಿ then ಎಲ್ಲ ಎಲ್ಲಾರು ಅಭಿಷೇಕ ಅದು ಹಿಡ್ದಾರ ನೋಡ್ರಿ, ಅಭಿಷೇಕ ಮಾಡ್ಸ್ಯಾರ.
ನಮ್ ದಾದಾ ಹಿಡ್ಕೊಂಡು
ಇಷ್ಟೆಲ್ಲ ಮಾಡ್ತಾರ. ಅದನ್ನ ನೋಡ್ರಿ. ಆಮೇಲೆ ಇಲ್ಲಿ ಬರುವವ್ರ ಹಿಟ್ಟು, ಅಕ್ಕಿ ಮತ್ತು ಹಿಂಗ ಬೇಳೆ ಅದು ಎಲ್ಲ ತೊಗೊಂಡ್ ಬರ್ತಾರೆ ಗೈಸ್. ಅಂದ್ರೆ ಜೋಳದ ಹಿಟ್ಟು, ಅಕ್ಕಿ, ಕಡ್ಲಿ ಬೇಳೆ ಅದು ತೊಗೊಂಡ್ ಬಂದು ದೇವಿ ಮುಂದೆ ಎಲ್ಲ ನಾವು ಏನೇನು ತೊಗೊಂಡು ಹೋಗಿರ್ತೀವಲ್ಲ, ನಾವು ಯಾರಿಗೆ ಪಂಡಿತಗೆ ಹಿಡ್ದಿರ್ತೀವಿ ನೋಡ್ರಿ ಗೈಸ್, ಅವರಿಗೆ ಸೀದಾ ಅಂತ ಹೇಳಿ ಕೊಡ್ತಾರ. ಮತ್ತು ಎಲ್ಲ ಎಲ್ಲ ಕೊಡ್ತೀವಿ ಹೋಗು ಸೀದಾ ಅಂತ ಕೊಟ್ಟಾದ್ಮೇಲೆ ಹಾಗೆ ಮತ್ತು ಹಿಟ್ಟು, ಉಪ್ಪು ಮತ್ತು ಎಲ್ಲ ತೊಗೊಂಡು ಹೋಗಿದ್ದಿರ್ತದಲ್ಲ, ಸ್ವಲ್ಪ ಅಲ್ಲೇ ಪರಡಿ ಇರ್ತಾವೆ, ಅಲ್ಲೇ ಅವಕ್ಕೆ ಎಲ್ಲ ಹಾಕೋದು. ಹಾಕಿ ನಮ್ಮ ಮಮ್ಮಿ ಅದು ತೊಗೊಂಡಾರ ನೋಡ್ರಿ ಗೈಸ್, ಅದಕ್ಕೆ ಪರಡಿ ಅಂತ ಹೇಳ್ತಾರೆ.
ಚೂಡ ಚುಮರಿ ಚೂಡ. ಇಲ್ಲೇ ಫೋಟೋಸ್ ತಕ್ಕೊಳಕಂತಂದು ಹೊಂಟೇವಿ. ಬರ್ರಿ, ಯಾರ್ಯಾರಂದ್ರೆ ನಾನು, ಪ್ರೇಕ್ಷಾ, ಸ್ಫೂರ್ತಿ ಅಷ್ಟೇ. ಈಗ ದರ್ಶನ ಮಾಡಿ ಬಂದೇವಿ. ಭಾಳ ಅಂದ್ರೆ ಭಾಳ ಚಂದ ದರ್ಶನ ಆಯ್ತು.
ಹೌದ್ರಿ, ಮಸ್ತ್.
ಸೊ ಹೇಳ್ತೇವ ಎಷ್ಟು ಚಂದ ಆಯ್ತು ಎಷ್ಟಿಲ್ಲ. ಈಗ ಜಸ್ಟ್ ಬಂದೇವಿ, ಎಲ್ಲರೂ ಇನ್ನೂ ಬರಾಕತ್ತಾರ. ಒಂದಿಷ್ಟು ಫೋಟೋ ತೆಗಿಯೋಣ ಪ್ರೇಕ್ಷಾ ಅಂದ. ಈಗ ರೂಮಿಗೆ ಹೊಂಟೇವಿ, ಆಮೇಲೆ ಸಿಗ್ತೀವಿ, ಬಾಯ್. ಮಮ್ಮಿ ತೋರ್ಸಾಕತ್ತೀನಿ ನಿಮಗೆ ವೀವ್ ಭಾಳ ಚಂದ. ಪಪ್ಪ ಅದು ಎಲ್ಲರೂ ಹೋಗ್ಯಾರ ಒಳಗೆ, ಮಮ್ಮಿ ಅದು ಪ್ರಸಾದ ತೊಗೊಂಬರಕ್ಕೆ ಹೋಗ್ಯಾರ. ಆ್ಯಕ್ಚುಲಿ ಬಿಸಿಲು ಐತಲ್ಲ, ಅಷ್ಟು ಚಂದ ಏನು ಕಾಣತಿಲ್ಲ. But we are missing Chinnu Didi and Pinku Didi and Tanu Didi.
Chinnu Didi ಇಲ್ಲ, dance ಮಾಡತ್ತಾಳು.
ಎಲ್ಲರಿಗೂ ಭಾಳ ಮಿಸ್ ಮಾಡಾಕತ್ತೀವಿ.
ಮಿಸ್ಸಿಂಗ್ ತನುಜಾ ದೀದಿ, ಚಿನ್ನು ದೀದಿ, ಪಿಂಕು ದೀದಿ, ಪನ್ನು ಭಾಳ.
ಪನ್ನು ಆಲ್ಸೋ, ಪನ್ನು ಆಲ್ಸೋ.
ಹೋಪ್ ಸೊ ನಿಮಗೆ ತುಳಜಾಪುರ ವ್ಲಾಗ್ ಇಷ್ಟ ಆಗಿತ್ತಪ್ಪ ಅಂತ ಅನ್ಕೊಂಡಿನಿ. ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿ ಮೆಂಬರ್ ಜೊತೆನೂ ಶೇರ್ ಮಾಡಿರಿ. ಹೊಸದಾಗಿ ಯಾರು ನನ್ನ ಚಾನಲ್ ನೋಡತ್ತಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ, ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ, ಕಂಟಿನ್ಯೂಸ್ ಆಗಿ ವಾಚ್ ಮಾಡಿರಿ. ಬಾಯ್ ಗೈಸ್. ಹಾಗೆ ಅಕ್ಕಲ್ಕೋಟ್ಗೆ ಹೋಗಿದ್ರ ಅಲ್ಲಿದು ಒಂದೆರಡು ಫೋಟೋಸ್ ಶೇರ್ ಮಾಡೀನಿ.